ಉತ್ಸಾಹದಿಂದ ಇದು ಮಾಡಿದ್ದಾರೆ ದೇವೇಗೌಡರು.
ಯಾವ ಒಂದು ಉದ್ದೇಶದಿಂದ ಅವರು ಸಮಾವೇಶ ಮಾಡಿದರೆ ಆ ಪಕ್ಷಕ್ಕೆ ಸೀಮಿತವಾಗಿರ್ತಕ್ಕಂಥ ಇದು ಅಂತ ಹೇಳ್ಬೋದು. ಬಹುಶಃ 3ಕ್ಕೆ 3 ಗೆದ್ದಿದೀವಿ ಅಂತ ಒಂದು ಹರ್ಷ ಉದ್ಗಾರದಿಂದ ಮಾಡಿರ್ಬೋದು ಅಂತ ನನಗೆ ಅನಿಸುತ್ತೆ. ಮಾತಾಡಲಿ. ಆ ಸಮಯದಲ್ಲಿ ನಾನು ಮಾಧ್ಯಮದಲ್ಲಿ ಕೇಳ್ಪಟ್ಟೆ, ನಿಮ್ಮ ಬಾಯಲ್ಲಿ ಕೇಳ್ಪಟ್ಟೆ, ದೇವೇಗೌಡರ ಬಗ್ಗೆ ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತಾಡಿದ್ದಾರೆ ಅಂತ ಕೇಳ್ಪಟ್ಟೆ. ಬಹುಶಃ ಇವತ್ತು ಇತಿಹಾಸದಲ್ಲಿ ವಿರೋಧ ಪಕ್ಷದಿಂದ ಆಡಳಿತ ಪಕ್ಷಕ್ಕೆ ಮಾತಾಡೋದು ನೋಡಿದ್ದೀವಿ. ಆಡಳಿತ ಪಕ್ಷ ನಾನೇನಾದ್ರು ಬೀಗಿ ಇವತ್ತು ಮಾತಾಡ್ತಕ್ಕಂಥ ಸನ್ನಿವೇಶ ಇವತ್ತು ಉದ್ಭವ ಆಗಿದೆ. ಸೊ ಅದರಿಂದ ಮುಂದಿನ ದಿವಸ ಎಲ್ಲ ಹೈಕಮಾಂಡ್ ಏನು ತೀರ್ಮಾನ ತಗೊಂತಾರೆ ನಮಗೆ ಗೊತ್ತಿಲ್ಲ, ಏನಂತ ಗೊತ್ತಿಲ್ಲ. ನಾನು ಕೂಡ ಮಾಧ್ಯಮದಲ್ಲಿ ನೋಡಿದೆ ನಾನು, ಯಾಕಂದರೆ ಗೆದ್ದವ್ರು ಮಾತಾಡಿದರೆ ಸಮಯ ಬಂದಾಗ ಇವರು ಕೂಡ ಮಾತಾಡ್ತಾರೆ ಅಂತ ಹೇಳಕ್ಕೆ ಇಷ್ಟ.
మొబైల్ కొంచెం పైకి నేను కెమెరా
ದೇವೇಗೌಡರು
ಏನು ಮಾತಾಡ್ತಾರೆ?
ಅಲ್ಲ, ದೇವೇಗೌಡರು ಒಕ್ಕಲಿಗರು ನಾಯಕರನ್ನೇ ಬೆಳೆಸಲ್ಲ, ಎಲ್ಲ ತುಳಿತಾ ಇದ್ದಾರೆ, ಯಾರನ್ನ ಬೆಳೆಸಿದಾರೆ ಒಂದು ಉದಾಹರಣೆ ತೋರಿಸು ಅಂತ ಎಸ್ ಸಮೇತ ಹೇಳಿದ್ದಾರೆ.
ಇಲ್ಲ, OBC ಮತ್ತು ಮೀಸಲಾತಿ ಬಗ್ಗೆ ಕೇಳಿದ್ರೆ ನಾನು ಹೇಳ್ಬಲ್ಲೆ, ಆಯ್ತಲ್ವಾ?
ನಾದೇನ್ಲಿ
ಬೆಳೆಸಿದಾರೆಲ್ಲ. ಬಹುಶಃ ಇದಕ್ಕೆ ಸರಿಯಾದ ಉತ್ತರ ಯಾರಾದ್ರೂ ವಕೀಲನಾಗನೇ ಕೊಡ್ಬೇಕು, ಯಾಕಂದ್ರೆ ಬೆಳೆಸಿದಾರೋ ಇಲ್ಲ ಅನ್ನೋದಕ್ಕೆ ಕೊಡ್ಬೇಕು. ಬಹುಶಃ ಇಡೀ congress ಇರ್ತಕ್ಕಂಥ ಅರ್ಧ ಫ್ಯಾಕ್ಟ್ರಿ ದೇವೇಗೌಡ ಫ್ಯಾಕ್ಟ್ರಿ ಅಂತ ಹೇಳಕ್ ಇಷ್ಟಪಡ್ತೇನೆ. ಇಡೀ ಅರ್ಧ ಫ್ಯಾಕ್ಟ್ರಿ ಅಲ್ಲಿ BJPಯಲ್ಲಿ ಕೂಡ ಅರ್ಧ ಫ್ಯಾಕ್ಟ್ರಿ ಕೂಡ ಈ ಬೊಮ್ಮಾಯಿ ಇರ್ಬೋದು, ಇವತ್ತು ಎಲ್ಲ ಇರ್ಬೋದು, ಎಲ್ಲ ಫ್ಯಾಕ್ಟ್ರಿ ಕೂಡ ಇವತ್ತು ಅದೇ ಗಳಿಗೆಯಿಂದ ಬಂದಿರ್ತಕ್ಕಂಥದ್ದು.
BJP
ಬಹುಶಃ ಯಾವ ಉದ್ದೇಶದಿಂದ ಅವ್ರು ಹೇಳಿದ್ರು ಅನ್ನೋದಕ್ಕೆ ನಂಗೆ ಅರ್ಥ ಆಗ್ತಿಲ್ಲ. ಇವತ್ತು ಬಹುಶಃ ಅದು ನನ್ನ ಒಂದು ವೈಯಕ್ತಿಕ ಆರೋಪ ನೋಡಿದ್ರೆ ಇದು ನನಗೆ ಸುಳ್ಳು ಅನ್ಸುತ್ತೆ. ಇವಾಗ ನಮ್ಮನ್ನು ಬೆಳೆಸಿಲ್ಲ ಅಂತ ನಾವು ಒದ್ದಾಡ್ತಾ ಇದ್ದೀವಿ, ನೋಡಿದ್ರೆ ನೀವು ವಕೀಲ ಬೆಳೆಸಿಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ. ಬಹುಶಃ ಇದೊಂಥರ ಹಾಸ್ಯಾಸ್ಪದವಾಗಿದೆ.
ಅಲ್ಲಲ್ಲ, ಯಾರನ್ನೂ ಬೆಳೆಸ್ತಾ ಇಲ್ಲ, ಬೆಳೆಸಿಲ್ಲ,
ಅಲ್ಲ, ಒಕ್ಕಲಿಗರು ಇದುವರೆಗೂ ಯಾರು ಬೆಳೆಸಿಲ್ಲ,
ಯಾರನ್ನೂ ಬೆಳೆಸಲ್ಲ JDS ಅಲ್ಲಿ ಅಂತ.
ಯಾರನ್ನೂ ಬೆಳೆಸಿಲ್ಲ.
ಬೆಳ್ಸಕ್ ಬಿಡೋದು ಇಲ್ಲ ಅಂತ ಹೇಳಿದ್ರು.
ಅದು ಮುಂದಿನ ದಿವಸದಲ್ಲಿ ಬಹುಶಃ ಅದಕ್ಕೆ ಯಾವ್ದು ಉತ್ತರ ಕೊಡ್ತಾರೆ, ದೇವೇಗೌಡ ಸಾಹೇಬರು ಉತ್ತರ ಕೊಡ್ಬೇಕು, ಇಲ್ಲ ಕುಮಾರಣ್ಣರು ಉತ್ತರ ಕೊಡ್ಬೇಕು. ಸೊ ನನಗಂತ ಮಟ್ಟಿಗೆ ಆ ಮಟ್ಟಿಗೆ ನನಗೇನು ಕಾಣಿಸ್ತಾ ಇಲ್ಲ, ಆಯ್ತಲ್ವಾ? ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಇಡೀ ಫ್ಯಾಕ್ಟ್ರಿ ಇಡೀ ವಕೀಲ ಸಂಘ ಸಮೂಹವನ್ನು ಹುಟ್ಟಾಕಿರ್ತಕ್ಕಂಥ ಸಂಸ್ಥೆ ಯಾವ್ದಾದ್ರು ಇದ್ರೆ ಅದು JDS ಸಂಸ್ಥೆ ಅಂತ ಹೇಳ್ಬೋದು. ಖಂಡಿತವಾಗ್ಲೂ ಅದನ್ನ ಖಂಡಿಸ್ತೀವಿ ಅಂತ ನಾವು ಹೇಳ್ಬೋದು.
ಸರ್, ಇತಿಹಾಸದಲ್ಲೇ ಇದೇ ಮೊದಲನೇ ಬಾರಿ ಹಾಸನದಲ್ಲಿ ಇಷ್ಟು ದೊಡ್ಡ ಸಮಾವೇಶ ಅಂತ CM ಹೇಳ್ತಾರೆ.
GT ದೇವೇಗೌಡರು
congress
ಹೌದು, ಇದು congress, ಹೌದು, ಇತಿಹಾಸ ನಾನು ಒಪ್ಕೊಂತೀನಿ. ಇತಿಹಾಸದಲ್ಲೇ congress ಸಮಾವೇಶ ಇಷ್ಟು ದೊಡ್ಡ ಮಾಡಿರೋದು ಹಾಸನದಲ್ಲೇ. ಬಟ್ ಹಾಸನದವ್ರ ಜನ ಅಲ್ಲ ಅವೆಲ್ಲ, ಹಾಸನದವ್ರ ಜನ ಅಲ್ಲ, ಅದು OBC ಜನ, ಇಡೀ ಕರ್ನಾಟಕ ರಾಜ್ಯದಿಂದ 6 ಜಿಲ್ಲೆಯಿಂದ ಬಂದಿರತಕ್ಕಂಥ ಜನ, ಆಯ್ತಲ್ವಾ?
6 ಜಿಲ್ಲೆಯಿಂದ ಬಂದಿದೆ
ನೀವು ಹಾಸನದವರೇ ಸೇರಿಸ್ಬಿಟ್ಟು ಹಾಸನದವ್ರು ತೊಡೆದಿಟ್ಟಿದ್ರೆ ಇದು ಮಾತು ಒಪ್ಕೊಬೋದಿತ್ತು ಖಂಡಿತವಾಗ್ಲು. ಅದು ಮುಂದಿನ ದಿವಸದಲ್ಲಿ ನೋಡ್ಬೇಕಾಗುತ್ತೆ.
ಅಂದ್ರೆ ಹಾಸನದಲ್ಲಿ ಗೌಡ್ರ ಫ್ಯಾಮಿಲಿದು ಹವಾ ಕುಗ್ಗಿಲ್ಲ ಅಂತ.
ಅಲ್ಲ, ಖಂಡಿತವಾಗ್ಲೂ ಯಾರ್ಯಾರಿಗೆ ಏನು ಹವಾ ಇರಬೇಕು ಅದು ಹವಾ ಇದ್ದೇ ಇರ್ತದೆ. ಅದು ನನ್ನ ಗಲ್ಲಿಗೆ ನಾನು ಹೀರೋ, ಆ ಗಲ್ಲಿಗೆ ಯಾವ್ದೇ ಒಂದು ಹಿಂದಿಯಲ್ಲಿ ಅದು ಹೇಳ್ತಾರಲ್ಲ, ನಮ್ಮ ಗಲ್ಲಿಗೆ ನಮ್ಮದೇ ಅಮರ ಕುತ್ತ ಅಂತ ಹೇಳ್ತಾರಲ್ಲ, ಅವ್ರವ್ರ ಗಲ್ಲಿಗೆ ಅವ್ರವ್ರೇ ಹೀರೋಗಳಾಗಿರ್ತಾರೆ.
ಕುಮಾರ ಕುತ್ತ ಮರ.
ಬೇರೆ ಗಲ್ಲಲ್ಲಿ ಅವ್ರು ಜನ ತರ್ಕೊಂಡು ತೊಡತರ್ತಕ್ಕಂಥ ಅವಕಾಶಗಳು ತೋರಿಸ್ತಾ ಇದ್ದಾರೆ. ಮುಂದಿನ ಸಲ ಈ ಪಕ್ಷ ಕೂಡ ಏನ್ ಮಾಡುತ್ತೆ ಅನ್ನೋದು ಸರಿ ಉತ್ತರ ಕಾದ್ ನೋಡ್ಬೇಕಾಗ್ತದೆ.
ಸರ್.
ಸರ್, ಈಗ ಮಂಡ್ಯ
JDS ಅಲ್ಲಿ
2028ಕ್ಕೂ ನಾವೇ ಗೆಲ್ತೀವಿ ಅಂತ ಹೇಳ್ತಾ ಇದ್ದಾರೆ 2028ಕ್ಕೂ.
ಈಗ ನೆಕ್ಸ್ಟ್ ಮಂತ್ ನೆಕ್ಸ್ಟ್ 28ಕ್ಕೂ ನಾನೇ ಗೆಲ್ತೀನಿ ಅಂತ ಹೇಳ್ತಾ ಇದ್ದೆ. ಅಭಿವೃದ್ಧಿ ಮಾಡ್ರೆ ಗೆಲ್ತೀನಿ ಅಂತ ಕಳಿಸ್ತಾರೆ ಜನ. ಅಭಿವೃದ್ಧಿಗೋಸ್ಕರ ಶಾಸಕರು ಮಾಡಿದ್ದಾರೆ. ಬಹುಶಃ ನೀವು ಕೂಡ ಈ ಗ್ಯಾರಂಟಿಗಳನ್ನ ಬಿಟ್ಟು ಎಲ್ಲ ಶಾಸಕರನ್ನು ಒಗ್ಗಟ್ಟ ತಗೊಂಡು ಎಲ್ಲ ಅನುದಾನ ಕೊಟ್ರೆ ಖಂಡಿತವಾಗಿ ಗೆಲ್ಲೋ ಚಾನ್ಸು ಇದೆ. ನೀವು ಗ್ಯಾರಂಟಿ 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 ಅನ್ಕೊಂಡು ಹೋಗ್ತಿದ್ರೆ ಖಂಡಿತವಾಗ್ಲೂ ಇವತ್ತೇನು 1,05,000 ಕೋಟಿ ಸಾಲ ಮಾಡಿದಿರಿ ಒಂದು ವರ್ಷಕ್ಕೆ, ಬಹುಶಃ 5 ವರ್ಷಕ್ಕೆ 5 ಲಕ್ಷ ಕೋಟಿ ಸಾಲ ಮಾಡ್ತಕ್ಕಂಥ ಯಾವುದೇ ಸಂದೇಹ ಕೂಡ ಇಲ್ಲ, ಹೌದಲ್ವಾ? ಒಬ್ಬ ಶಾಸಕನಾಗ ನಾನು ಹೇಳ್ತೀನಿ, ಬಹುಶಃ ಈ ಗ್ಯಾರಂಟಿಗಳನ್ನ ಬಿಟ್ಟು ಜನ ಕಡೆ ನೀವು ಕಣ್ತಿರಿ ನೋಡಿದ್ರೆ ಬಹುಶಃ ಖಂಡಿತವಾಗ್ಲೂ ಜನ ನಿಮ್ಮನ್ನ ಮೆಚ್ತಾರೆ.
ಸರ್, ಆತ್ಮಸ್ಥೈರ್ಯನ ಕುಗ್ಗಿದ್ಯಾ ಸರ್?
ಸರ್, JDS ಪಕ್ಷದಲ್ಲಿ ಏನಪ್ಪ ಇವರು
ಸಮಾವೇಶದಿಂದ JDS ಆತ್ಮಸ್ಥೈರ್ಯನ ಕುಗ್ಗಿದ್ಯಾ?
ನೀವು ಇದೇ ಮಾಧ್ಯಮದವರು ಕೂಡ ಮಂಡ್ಯದಲ್ಲಿ ಕುಮಾರಸ್ವಾಮಿ ಗೆದ್ದ ಮೇಲೆ, ಡಾಕ್ಟರ್ ಮಂಜುನಾಥ್ ಗೆದ್ದ ಮೇಲೆ ಹೈ ಲೆವೆಲ್ ಹೋಗಿದ್ದೀರಾ ಅಂತಂದ್ರೆ, ಈ ನಿಖಿಲ್ ಎಲ್ಲ ಸೋತ ತಕ್ಷಣ ಕುಗ್ಗಿದ್ದೀರಾ ಅಂತ ಹೇಳ್ತಾರೆ. ಬಹುಶಃ ಕುಗ್ಸು ಸಮಾವೇಶ ಅಂತ ಸಮಾವೇಶಗಳನ್ನ ನಾವು 108 ಮಾಡ್ಬಿಟ್ಟಿದೀವಿ.
ಅಲ್ಲ, ಸಮಾವೇಶ ಸರ್.
ಮತ್ತು ನಮ್ಮ ಥರ ಸಮಾವೇಶ ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಮುಂದಿನ ದಿವಸದಲ್ಲಿ ನೋಡ್ಬೇಕು, ನಾವು ಕೂಡ ದೊಡ್ಡ ಸಮಾವೇಶ ಮಾಡ್ಲಿಕ್ಕೆ ಏನೋ 15ನೇ ತಾರೀಕು ಮಾಧ್ಯಮ ಕೇಳ್ಪಟ್ಟೆ. ಇಲ್ಲಿ ತನಕ ಒಬ್ಬ ಶಾಸಕ ನಮ್ಗೇನು ಮಾಹಿತಿ ಬಂದಿಲ್ಲ. 15 ತಾರೀಕಿನ ಸಮಾವೇಶ ಮಂಡ್ಯದಲ್ಲಿ ಮಾಡ್ಬೇಕು ಅಂತ ಹೇಳ್ತಾರೆ. ಮಂಡ್ಯದಲ್ಲಿ ಖಂಡಿತವಾಗ್ಲೂ ಸಕ್ಸಸ್ ಆಗಲಿ ಅಂತ ಕೇಳ್ತೀನಿ.
ZPTP ಮೇಲೆ ಏನಾದ್ರು ಎಫೆಕ್ಟ್ ಆಗುತ್ತೆ ಸರ್, ಅಥವಾ ಅದಕ್ಕೆ ಪ್ರಿಪ್ರೇಷನ್ ಮಾಡಿ?
ಯಾವುದೇ ಕಾರಣಕ್ಕೂ ZPTPಗೂ ಇದಕ್ಕೆ ಸಂಬಂಧ ಇಲ್ಲ. ಆಗಲಿ ZPTP ಕಾಯ್ತಾವ್ರ ಜನ, ಅದಲ್ಲ 3 ವರ್ಷದಿಂದ ಎಲೆಕ್ಷನ್ ನಡಿಬೇಕಾಯ್ತು, 1 ವರ್ಷದಿಂದ ನಡೆದಿಲ್ಲ ಅಂತ ಕಾಯ್ತಾವ್ರೆ. ಆದಷ್ಟು ಬೇಗ ಸರ್ಕಾರದವ್ರು BBMP election ಮಾಡಬೇಕು, ZPTP election ಮಾಡಬೇಕು. ಎಲ್ಲೆಲ್ಲಿ ಶಾಸಕರಿದ್ದಾರೋ ಶಾಸಕರಿಗೆ ಅವರ ಒಂದು ಬೆಂಬಲ ಕೊಡ್ಬೇಕಂತ ಕೇಳ್ತೀನಿ.
ಸರ್, ಈಗ ಮಂಡ್ಯದಲ್ಲಿ ಸಮಾವೇಶ ಆಗುತ್ತಲ್ಲ, ಮಂಡ್ಯದವ್ರನ್ನೇ ಕರೆಸ್ತೀರಾ ಅಂತ ಕೇಳ್ತಾರೆ.
ಹೌದು, ಮಂಡ್ಯ ಜಿಲ್ಲಾದವ್ರನ್ನೇ ಸಮಾವೇಶ ಕರ್ಸೋದು, ಮಂಡ್ಯ ಒಂದು ಏನು ಎಲ್ಲ ತಾಲೂಕಿನಿಂದ ಸಮಾವೇಶ ಕಳ್ಸೋದು, ಅಲ್ಲಿ ಮಾಡೋ ಸಮಾವೇಶ ಸಕ್ಸಸ್ ಆಗೋದು. ಎಲ್ಲೋ ಮಾಡ್ಬಿಟ್ಟು ಎಲ್ಲಿಂದ ಜನ ತಂದ್ರೆ ಎಲ್ಲಾಗುತ್ತೆ, ಹೌದಾನೆ? ಸೊ ಮಂಡ್ಯದಲ್ಲೇ ಸಕ್ಸಸ್ ಮಾಡಿ ತೋರಿಸ್. ನಂಗೆ ಗೊತ್ತಿಲ್ಲ ಇನ್ನು ಮಂಡ್ಯದಲ್ಲಿ ಫಿಕ್ಸ್ ಆಗಿದೆಯೋ ಇಲ್ಲ ಅಂತ ನಮಗೆ ಗೊತ್ತಿಲ್ಲ.
ಅಲ್ಲ, ಅವ್ರು ಹುಟ್ಟಿದ ಹಬ್ಬದ ಹಿಂದಿನ ದಿನ ಮಾಡ್ತಾರೆ.
ಬಹುಶಃ ನನಗೆ ಗೊತ್ತಿದ್ದ ಮಟ್ಟಿಗೆ ನಮ್ಮ JDS ಪಕ್ಷದವ್ರು ಕೂಡ ಇನ್ನ ಎಚ್ಚೆತ್ಕೊಳ್ತಕ್ಕಂಥ ಸಮಯ ಕೂಡ ಬಂದಿದೆ. ಅವತ್ತು ಆತ್ಮ ಅವಲೋಕನ ಮಾಡ್ತಕ್ಕಂಥ ಸಮಯ ಕೂಡ ಬಂದಿದೆ. ಬಹುಶಃ ನೋಡ್ಬೇಕು, ಮುಂದಿನ ದಿವಸ ಕೂಡ ಒಬ್ಬ ಶಾಸಕನ ನಾನು ಕೂಡ ಕಾದ್ ನೋಡ್ತಾ ಇದ್ದೀನಿ.
ಸರ್, JDS ಪಕ್ಷದಲ್ಲಿ ನಿಮ್ಮನ್ನ ಮೂಲೆಗುಂಪು ಮಾಡ್ತಾ ಇದ್ದಾರೆ ಅಂತ ಒಂದು ಚರ್ಚೆ ಕೂಡ ಆಗ್ತಾ ಇದೆ. ಕಳೆದ ಚನ್ನಪಟ್ಟಣ ಚುನಾವಣೆ ಆದ ನಂತರ ವರಿಷ್ಠರು ನಿಮ್ ಜೊತೆಗೆ ಸಂಪರ್ಕದಲ್ಲಿಲ್ಲ ಅಂತ ಸರ್.
ನನ್ನನ್ನ ಮೂಲೆ ಗುಂಪು ಮಾಡದ ಸಮೃದ್ಧಿ ಮಂಜು ಏಕಾಂಗಿಯಾಗಿ ಬಂದಿರತಕ್ಕಂಥ ವ್ಯಕ್ತಿ, ಏಕಾಂಗಿ ಹೋರಾಟ ಮಾಡ್ತಕ್ಕಂಥ ವ್ಯಕ್ತಿ, ನನ್ನನ್ನು ಯಾರು ಮೂಲೆ ಗುಂಪು ಮಾಡ್ತಕ್ಕಂಥ ಇದು ಪರಿಸ್ಥಿತಿ ಇನ್ನೂ ಬಂದಿಲ್ಲ, ಬರೋಕ್ಕೂ ನಾನು ಬಿಡೋದಿಲ್ಲ, ಆಯ್ತಲ್ವಾ?
ಹಾ ಸರ್, ಹೌದು.
ನಾನು ಯಾವುದೇ ಕಾರಣಕ್ಕೂ ಯಾರ ಹತ್ರನೂ ಹಂಗಿಂದ ಬದುಕಿಲ್ಲ, ಬದುಕೋದು ಇಲ್ಲ. ನಾನು ಜನ ನಂಬ್ಕೊಂಡ್ ಬಂದಿದ್ದೀನಿ. ಜನ 1,500 ಓಟಿಂದ 2018 ಸೋಲ್ಸಿದ್ದಾರೆ, ಅದೇ ಜನ 30,000 ಓಟಿಂದ ಗೆಲ್ಸಿದ್ದಾರೆ. ಮುಂದೆ ಅಭಿವೃದ್ಧಿ ಮಾಡೋ ಸಮೃದ್ಧಿ ಮಂಜುನ ಒತ್ತೊಯ್ತಾರೆ.
ಸರ್, JDS BJP ಮುಂದಿನ ZP ಚುನಾವಣೆಯಲ್ಲಿ ಹೊಂದಾಣಿಕೆ ಇರುತ್ತಾ? ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಅದು ಹೈಕಮಾಂಡ್ಗೆ ಜನಕ್ಕೆ ಬಿಟ್ಟಿರ್ತಕ್ಕಂಥ ವಿಷಯ. ಸೊ ಮುಂದಿನ ದಿವಸ ಹಿಂಗೆ ಇರುತ್ತಾ ಮುಂದೆ ಹೋಗುತ್ತಾ ಅನ್ನೋದನ್ನು ಬರುತ್ತೆ. ಬಹುಶಃ ನನ್ನ ಮಟ್ಟಕ್ಕೆ ಬಂದಾಗ ಎಲ್ಲರ ಮನೆ ದೋಸೆ ತೂತೆ ಇದೆ, ಅದು congress ಅಲ್ಲಿ ಕೂಡ ತೂತೆ ಇದೆ, JDS ಎಲ್ಲಾ ಕಡೆ ತೂತೆ ಇದೆ. ಮುಂದೆ ಸರಿಪಡಿಸ್ಕೊಂಡ್ರೆ ಜನ ಇವ್ರ ಕೈ ಹಿಡಿತಾರೆ, ಇಲ್ಲಾಂದ್ರೆ ಇಲ್ಲ.
ಅಲ್ಲ, ನಿಮ್ಮ ಅಭಿಪ್ರಾಯ ಏನು ಸರ್? ಹೊಂದಾಣಿಕೆ ಆಗ್ಬೇಕಾ ಬೇಡವಾ?
ಅದು ಮುಂದಿನ ದಿವಸದಲ್ಲಿ ನೋಡೋಣ ಹೆಂಗ್ ಸಾಗುತ್ತೆ ಅನ್ನೋದು ನೋಡೋಣ. ಈ ಎಲ್ಲ ಎಲೆಕ್ಷನ್ ಎಫೆಕ್ಟ್ ಹೇಗಿದೆ ಅಂತ ನೋಡೋಣ. ಮೂರಕ್ಕೆ ಮೂರಕ್ಕೆ ಏನ್ ಸೋತ್ರು ಅನ್ನೋದು ಫಸ್ಟ್ ಅಧ್ಯಯನ ಮಾಡಬೇಕು, ಅದಕ್ಕೆ ಪಾಠ ಕಲಿಬೇಕಾಗುತ್ತೆ.
ಸರ್, ಈಗ ಅಲ್ಲ ಸರ್, ಉಪಚುನಾವಣೆಯಲ್ಲಿ ಸೋಲೋದಕ್ಕೆ BJPಯಲ್ಲಿ ಇರ್ತಕ್ಕಂಥ ಭಿನ್ನಮತನೂ ಒಂದು ಕಾರಣ ಕೂಡ ಹೌದು ಸರ್. ಈಗ ಹ್ಮ್
ಬಹುಶಃ ಇರ್ಬೋದೇನೋ ಗೊತ್ತಿಲ್ಲ. ಇವಾಗ ಮುಂದೆ 3 ಎಲೆಕ್ಷನ್ ಸೋಲಕ್ಕೆ ನಾವು ಸಿಗ್ಗಾವಿ ಗೆಲ್ಲೇ ಗೆಲ್ತಾರೆ, ಸಂಡೂರು congress ಗೆಲ್ತಾರೆ, ನಾವು ಚನ್ನಪಟ್ಟಣ ನಾವು JDS ಗೆಲ್ತೀವಿ ಅನ್ನೋ ಒಂದು ದೃಷ್ಟಿಯಿಂದ ನೀವು ಕೂಡ ಪೋಲಿಂಗ್ ಕೂಡ ಎಕ್ಸಿಟ್ ಪೋಲಿಂಗ್ ಕೂಡ ಹಂಗೆ ಕೊಟ್ರಿ.
ಹ್ಮ್ ಚನ್ನಪಟ್ಟಣ.
ಇವತ್ತೆಲ್ಲ ನಮ್ಗೆಲ್ಲ ಉಲ್ಟಾ ಆಯ್ತಲ್ಲ, ಅದಲ್ಲ. ಇದನ್ನ ಈ ಒಂದು ಸೋಲು ದಂಡ ಯಾರಿಗೆ, ಯಾರು ವಹಿಸ್ಕೊಬೇಕು ಈ ಸೋಲಿನ ದಂಡ, ಮಾನದಂಡ ಯಾರು ವಹಿಸ್ಕೊಬೇಕು, ಮುಂದೆ ಯಾವ ರೀತಿ ನಡ್ಕೊಬೇಕನ್ನೋದು ಒಬ್ಬ ಶಾಸಕರಾಗಿರ್ಬೋದು, ಒಬ್ಬ ಅಧ್ಯಕ್ಷ ಆಗಿರ್ಬೋದು, ಪಕ್ಷದ ನಾಯಕರಾಗಿರ್ಬೋದು. ಬಹುಶಃ ಇದನ್ನ ಅರ್ಥ ಮಾಡ್ಕೊಂಡ್ರೆ ಮುಂದಿನ ಒಂದು ಸೋಲಿಲ್ಲದೆ ಸರ್ದಾರನಾಗಿ ಮುಂದುವರ್ಬೋದು.
ಅಲ್ಲ ಸರ್,
ಕುಮಾರಸ್ವಾಮಿ ಅವರಿಗೆ ಅಂತ BJP ಅವರ ಉಲ್ಲೇಖ ಸರ್.
ಏನಂತ
ಎಲ್ಲ ಜವಾಬ್ದಾರಿ ಉಸ್ತುವಾರಿ ಎಲ್ಲ ಅವರೇ ತಗೊಂಡಿದ್ರಲ್ಲ, ಹಾಗಾಗಿ
ಚನ್ನಪಟ್ಟಣದಲ್ಲಿ
ಸಾಕಷ್ಟು ಜವಾಬ್ದಾರಿ ಸೋತಿರ್ತಕ್ಕಂಥ ವ್ಯಕ್ತಿಗಳು ಕೂಡ ಇದ್ದಾರೆ, ಅದಲ್ವಾ? ಸಾಕಷ್ಟು ಜವಾಬ್ದಾರಿ ತಗೊಂಡು ಉಸ್ತುವಾರಿ ತಗೊಂಡಿರ್ತಾರೆ. ಬಹುಶಃ ಸೊ ಮುಂದಿನ ದಿವಸಗಳಲ್ಲಿ ಈ ಅಧ್ಯಯನವನ್ನ ಅದನ್ನ ಸರಿಪಡಿಸ್ಕೊಂಡ್ರೆ ಮುಂದೆ ದೊಡ್ಡ ಮಟ್ಟಕ್ಕೆ ಸಾಗ್ಬೋದು. ಅದೇನೋ ಹೇಳ್ತಾ ಇದ್ರಲ್ಲ, ನಿಮ್ಮನ್ನ ಮೂಲೆ ಗುಂಪು ಮಾಡಿದ್ರು ಅಂತ ಹೇಳ್ತಾ ಇದ್ರಲ್ಲ, ಅದು ಬಹುಶಃ ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಮಾತು. ಇದನ್ನ ದಯವಿಟ್ಟು ಅದನ್ನ ಇಲ್ಲಿದ್ ಮಾಡಕ್ ಹೋಗ್ಬೇಡಿ. ನನಗೇನ್ ತೊಂದರೆ ಇಲ್ಲ, ಬಹುಶಃ ನನ್ನನ್ನ ಮೂಲೆ ಗುಂಪ ಮಾಡಿದ್ರೆ ನನಗೇನ್ ತೊಂದರೆ ಇಲ್ಲ, ಯಾರಿಗಾಗ್ಬೇಕು ತೊಂದರೆ ಅವ್ರಿಗಾಗುತ್ತೆ ಅಷ್ಟೇ.
ಅಲ್ಲ ಸರ್, ಒಬ್ಬ
ದೇವೇಗೌಡರು JDS ಬಿಡೋದು ಕನ್ಫರ್ಮ್ ಸರ್?
ಅದು ಜಿ ಟಿ ದೇವೇಗೌಡರನ್ನ ಕೇಳಬೇಕು. ಜಿ ಟಿ ದೇವೇಗೌಡ ಪಕ್ಷ ಬಿಡ್ತಾರೋ ಇಲ್ಲೋ ಅವ್ರ ವೈಯಕ್ತಿಕ ಸಂಬಂಧಪಟ್ಟ ವಿಷಯ. ಸಮೃದ್ಧಿ ಮಂಜುನಾಥ್ ಬಿಡ್ತಾನೋ ಇಲ್ಲ ಅಂದ್ರೆ ಬಿಟ್ಟು
ಅಲ್ಲ, ಯಾಕಂದ್ರೆ ಅವ್ರು ಸಮಾಧಾನ ಮಾಡ್ತಾರೆ, ನೀವು ಒಬ್ಬ ಶಾಸಕರಿದ್ದೀರಾ, ಅವ್ರು ಸಲಹೆ ಕೊಡ್ಬೇಕಾಗುತ್ತೆ.
ಅಲ್ಲ, ಜವಾಬ್ದಾರಿ ಕೊಟ್ರೆ ನಾನೊಬ್ಬ ಕಿರಿ ಶಾಸಕ, ಅವರೊಬ್ಬ ಹಿರಿಯ ಶಾಸಕ. ನಮಗೆ ಬುದ್ಧಿವಾದ ಅವ್ರು ಹೇಳ್ಕೊಬೋದು, ನಾವು ಹೋಗಿ ಬುದ್ಧಿವಾದ ಅವ್ರು ಹೇಳಕ್ಕಾಗುತ್ತೆ ಅದಲ್ವಾ? ನನ್ನ ಬಗ್ಗೆ, ನನ್ನ ಕ್ಷೇತ್ರ ಬಗ್ಗೆ ಕೇಳಿ, ನನ್ನ ಜಿಲ್ಲೆ ಬಗ್ಗೆ ಕೇಳೋ ನಾನು ಹೇಳಬಲ್ಲೆ. ನಾವಿರ್ತಕ್ಕಂಥ ಎರಡೇ ಶಾಸಕರು, ಒಂದು MP, ನಾವು ಒಗ್ಗಟ್ಟಾಗಿದ್ದೀವಿ. ನಾನು ನಮ್ಮ ಶಾಸಕರು MP ಅವರು ಕೂಡ ಒಗ್ಗಟ್ಟಾಗಿದ್ದೀವಿ. ಅಭಿವೃದ್ಧಿಗೋಸ್ಕರ ಫೈಟ್ ಮಾಡ್ತಾ ಇದ್ದೀವಿ.
ಅಲ್ಲ ಸರ್, ಈಗ ಪರಿಶಿಷ್ಟ ಜಾತಿಯಲ್ಲಿ ಒಬ್ಬ ಶಾಸಕರಾಗಿ ತಾವು ತಮ್ಮನ್ನ JDS ಪಕ್ಷ ಉತ್ತಮವಾಗಿ ಬಳಸ್ಕೋಬೋದಾಗಿತ್ತು ಅಂತ ಸರ್ ರಾಜ್ಯ
ಅವಶ್ಯಕತೆ GT ದೇವೇಗೌಡರ ಅವಶ್ಯಕತೆ ಎಷ್ಟಿದೆ ಪಕ್ಷ?
ಸರ್, ಒಬ್ಬ ಪರಿಶಿಷ್ಟ ಜಾತಿ ಶಾಸಕನ ಉತ್ತಮವಾಗಿ ಬಳಸ್ಕೊಬೇಕೋ ಇಲ್ವೋ ಅನ್ನೋದು ಪಕ್ಷಕ್ಕೆ ಬಿಟ್ಟಿದ ವಿಷಯ.
ಮಟ್ಟದಲ್ಲಿ. ಹ್ಮ್ ಹ್ಮ್
ನಾವು ಹೋಗಿ ಮೇಲೆ ಮೇಲೆ ಎಗರು ಬೀಳಕ್ ನಾವು ರೆಡಿ ಇಲ್ಲ, ಅದಲ್ವಾ? ಅದು ಯೂಸ್ ಮಾಡ್ಕೊಳ್ಳೋದು, ಬೆಳೆಸೋದು ಮುಂದಿನ ದಿವಸ ಬಿಟ್ಟಿದ್ದು ಆ ಪಕ್ಷಕ್ಕೆ ಸೀಮಿತವಾದ ವಿಷಯ ಅದಲ್ಲ.
ಹ್ಮ್
ಒಂದು ಕುಟುಂಬ ಸದಸ್ಯನಾಗಿ, ಕುಟುಂಬ ಯಜಮಾನಾಗಿ ಸದಸ್ಯರು ಹೇಗೆ ನಡ್ಸ್ಕೊಳ್ಬೇಕು, ಯಾವ ಬಟ್ಟೆ ಆಗ್ಬೇಕು ಹಬ್ಬಕ್ಕೆ ಅನ್ನೋದು ಅದು ಯಜಮಾನ ಸಂಬಂಧಪಟ್ಟ ವಿಷಯ. ನಾನು ಹೋಗಿ ನನಗೆ ಆ ಬಟ್ಟೆ ಕೊಡು, ಈ ಬಟ್ಟೆ ಕೊಡು, ಆ ಜಾತದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ ನಾನಲ್ಲ, ಅದಲ್ವಾ? ಬಹುಶಃ ಏಕಾಂಗಿಯಾಗಿ ನನ್ನ ಪಕ್ಷಕ್ಕೆ ಬಂದಿದ್ದೀನಿ, ಏಕಾಂಗಿಯಾಗಿ ದುಡ್ದಿದ್ದೀನಿ, ಏಕಾಂಗಿ ಹೋಗ್ತಾ ಇದ್ದೀನಿ. ಮುಂದೆ ದಿವಸ ಪಕ್ಷ ಬಳಸ್ಕೊಂಡ್ರೆ ಅದು ಒಳ್ಳೇದಾಗುತ್ತೆ, ಇಲ್ಲಾಂದ್ರೆ ಅವ್ರಿಗೆ ಬಿಟ್ಟಿರ್ತಕ್ಕಂಥ ವಿಷಯ.
ಅಂದ್ರೆ ನಿಮ್ಮ ಮಾತಲ್ಲಿ
ಬೇಸರ ಇದ್ದಂಗಿದೆ ಸರ್.
ಸರ್, ಹಂಗಾದ್ರೆ
ಅಸಹಾಯಕತೆ ಇದೆ ಸರ್, ಒಂಥರ
ಅಲ್ಲ, ಅವ್ರು ಕೇಳಿದ್ರಲ್ಲ
ಬೇಸರ ಇದ್ದಾಗಿದೆ ಸರ್ ನಿಮ್ಗೆ.
ಬೇಸರ ಇದೆ.
ನಿಮ್ಮನ್ನ ಮೂಲೆ ಗುಂಪು ಮಾಡ್ತೀನಿ ಅಂತ ಕೇಳಿದ್ರಲ್ಲ, ಬಹುಶಃ ನನ್ನ ಕ್ಷೇತ್ರ, ನನ್ನ ಜನ, ನನ್ನ ನಾಯಕರು, ನನ್ನ ಪ್ರೀತಿ ಮಾಡ್ತಕ್ಕಂಥ ಜನನ ನಾನು ಹೋಗ್ತೀನಿ ಹೊರತು ನಾನು ಇನ್ನೊಬ್ರು ಯಾರೋ ಪ್ರೀತಿ ಮಾಡ್ಬೇಕು, ಇನ್ನೊಬ್ರು ಯಾರೋ ಎತ್ಕೊಂಡು ಹೋಗ್ಬೇಕಂತ ನಾನು ಮೊಗಲಾಸೆ ಹೋಗತಕ್ಕಂಥ ವ್ಯಕ್ತಿ ನಾನಲ್ಲ. ನಂದೇ ಅಂತ ದಾಟಿ ಸೆಷನ್ ಮಾತಾಡ್ತಾ ಇದ್ದೀನಿ, ನಂದೇ ಅಂತ ಹೋರಾಟ ಇದೆ, ಅದೇ ಅದೇನು ಮುಂದುವರಿತೀನಿ.
ಸರ್, ಈಗ ಇತ್ತೀಚೆಗೆ ಅಂದ್ರೆ ಸರ್ ನಿನ್ನೆ ಶ್ರೀನಿವಾಸಪುರದಲ್ಲಿ ಇದ್ರ ಬಗ್ಗೆ ಮಾತಾಡಿ, ಮೀಸಲಾತಿ ಬಗ್ಗೆ ಮಾತಾಡಿ ಏನು ಸರ್ ಅದರ ಹಿಂದಿನ ಉದ್ದೇಶ ಏನು ಸರ್?
ಡಿಲಿಮಿಟೇಷನ್ ಆಗುತ್ತೆ, ಕ್ಷೇತ್ರ ಬದಲಾವಣೆ ಆಗುತ್ತೆ ಅಂತ ಸರ್.
ಅಲ್ಲ, ಹಿಂದಿನ ಉದ್ದೇಶ ಅಂತಂದ್ರೆ ಇವತ್ತೇನು 33% ಮಹಿಳಾ ಸಂಘದಿಂದ ಏನು ಮೋದಿಜಿ ಅವರು ಅಮೆಂಡ್ಮೆಂಟ್ ಪಾಸ್ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಮ ಕ್ಷೇತ್ರದಲ್ಲಿ, KOLAR ಕ್ಷೇತ್ರ ಜಿಲ್ಲೆಯಲ್ಲಿ ಒಂದು ಕ್ಷೇತ್ರ ಹೆಚ್ಚಾಗುತ್ತೆ, ಅದು ವೇಮಗಲ್ ಕ್ಷೇತ್ರ.
ಹಿಂದೆ
ಆಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಮೀಸಲಾತಿ ಕ್ಷೇತ್ರ ಅಂತ ಬಂದಾಗ ಇದು ಶಿಫ್ಟ್ ಆಗುತ್ತೆ, ಬಹುಶಃ ಶ್ರೀನಿವಾಸಪುರಕ್ಕೆ ಶಿಫ್ಟ್ ಆಗುತ್ತೆ ಅನ್ನೋದನ್ನ ನಾನು ಇವತ್ತು ವ್ಯಕ್ತಪಡಿಸಿದ್ದೀನಿ, ಕೋರ್ಟ್ ಆಧಾರಿತವಾಗಿ ವ್ಯಕ್ತಪಡಿಸಿದ್ದೀನಿ. ಈಗಾಗಲೇ ಕೂಡ ಶ್ರೀನಿವಾಸಪುರದ ನಂಬರ್ 1 ಇತ್ತು, ಮುಳಬಾಗಿಲಿಗಿಂತ ಯಥೇಚ್ಛವಾಗಿ ಮೀಸಲಾತಿ ಕ್ಷೇತ್ರ ಇರ್ತಕ್ಕಂಥದ್ದು ಶ್ರೀನಿವಾಸಪುರ. ಮತ್ತು ಕೆಲವು ರಾಜ್ಯಗಳ ಷಡ್ಯಂತ್ರದಿಂದ ಕೋರ್ಟ್ನ ಮೊರೆ ಹೋಗಿ ಅದನ್ನ ಮರುಕಳಿಸಿದ್ರು, ಅದು ಈ ತರ ಆಯ್ತು ಅಂತ ಇದನ್ನ ಹೇಳಿದೆ.
45 ವರ್ಷದಿಂದನೂ ಇದೆ ಅಂತ ಹೇಳಿ ಹೇಳಿದ್ರಿ, ಅಡ್ಜಸ್ಟ್ಮೆಂಟ್ ತರ ಹೇಳಿದ್ರಿ ನೀವು, ಅದು ಅರ್ಥ ಏನು ಸರ್ ಅದು?
ಹೌದು, ಅಂದ್ರೆ 45 ವರ್ಷಗಳಿಂದನೂ ಶ್ರೀನಿವಾಸಪುರದಲ್ಲಿ ರಮೇಶ್ ಕುಮಾರ್ ಸಾಹೇಬರು, ಎನ್ ಶಿವರೆಡ್ಡಿ ಸಾಹೇಬರು, ಇವರಿಬ್ಬರು ಬಿಟ್ರೆ ಮೂರನೇ ವ್ಯಕ್ತಿ ಯಾರು ಕಾಣಿಸ್ಕೊಂಡೇ ಇಲ್ಲ, ಹೌದಲ್ವಾ?
ಡೆಲ್ಲಿಯಲ್ಲಿ
ಸೊ ಮುಂದಿನ ದಿವಸದಲ್ಲಿ ಬದಲಾವಣೆ ಜಗದ್ ನಿಯಮ ಅಂತ ನಾನು ಹೇಳಿದ್ದೀನಿ.
ನೀವು ದಯವಿಟ್ಟು
ನೀವೇನಾ ಸರ್ ಹಾಗಾದ್ರೆ?
ಮೀಸಲಾತಿ
ಮೂರನೇ ಕಣ್ಣು ನಿಮ್ದೇನಾ ಸರ್ ಹಾಗಾದ್ರೆ?
ತವರು ಕ್ಷೇತ್ರ
ತಾವು ಶಿಫ್ಟ್ ಆಗ್ತೀರಾ ಅಲ್ಲಿಗೆ?
ತವರು ಕ್ಷೇತ್ರ ಅಂತ.
ಇದು ಎಲ್ರಿಗೂ ಆಸೆ ಇರ್ತಕ್ಕ, ನನಗೆ ಆಸೆ ಇರಲ್ವೇ? ಹೌದಲ್ವಾ? ಎಲ್ರಿಗೂ ಆಸೆ, ನನಗೆ ಆಸೆ ಇರಲ್ವೇ ನನ್ನ ಸ್ವಂತ ಕ್ಷೇತ್ರಕ್ಕೆ ಹೋಗ್ಬೇಕಂತ? ನನ್ನ ತಾಲೂಕು, ಈ ತಾಲೂಕು ಕೂಡ ನನ್ನ ಸ್ವಂತ ಕ್ಷೇತ್ರನೇ. ನನ್ನ ಮಗು ಥರ ನೋಡ್ಕೊಂತಾರೆ MULBAGAL ಕ್ಷೇತ್ರ. ಆ ಕ್ಷೇತ್ರ ಕೂಡ ನನ್ನ ಸ್ವಂತ ಕ್ಷೇತ್ರನೇ. ದೃಶ್ಯ ಮುಂದಿನ ದಿವಸ ಬದಲಾದ್ರೆ, ಅದು ಬದಲಾದ್ರೆ ಖಂಡಿತವಾಗ್ಲೂ ಅಲ್ಲಿ ಹೋಗೇ ಹೋಗ್ತೀನಿ. ಅದು ನನ್ನ ನಿಯಮ, ಹೋಗ್ಲೇಬೇಕು, ಹೌದಲ್ವಾ? ಸೊ ಹಾಗಂತ ದಯವಿಟ್ಟು ಮುಂದಿನ ದಿವಸದಲ್ಲಿ ಕೂಡ ನಾನು ಒಳ್ಳೆ ಸಂಘಟನೆಗೆ ಒತ್ತು ಕೊಡಬೇಕು, ಅಭಿವೃದ್ಧಿಗೆ ಒತ್ತು ಕೊಡಬೇಕು. ಇವತ್ತು ನೋಡಿ, ಒಂದು ಮಕ್ಕಳ ಆಸ್ಪತ್ರೆ, ಒಂದು ಹೆರಿಗೆ ಆಸ್ಪತ್ರೆನ ಇವತ್ತು ಶಂಕುಸ್ಥಾಪನೆ ಮಾಡ್ಕೊಟ್ಟಿವಿ. ಸೊ ಹೈಟೆಕ್ ನನ್ನ ಒಂದು ಕ್ರೀಡಾಂಗಣ ಕಟ್ತಾ ಇದೀವಿ, ಒಳಾಂಗಣ ಕ್ರೀಡಾಂಗಣ. ಒಂದು ಹೈಟೆಕ್ ಇವತ್ತು ಒಂದು 3 ತಿಂಗಳಲ್ಲಿ ತೋರಿಸ್ತೀನಿ. ನಗರವನ್ನು, ಹೈಟೆಕ್ ನಗರವನ್ನು ಲೈಟಿಂಗ್ ಮುಖಾಂತರವಾಗಿ ಒಳಪಡಿಸ್ತಾ ಇದ್ದೀನಿ. ನನ್ನ ಕೆಲಸ ಏನು, ಒಬ್ಬ ಶಾಸಕನಾಗಿ ನನ್ನ ಕೆಲಸ ಏನು, ನನ್ನ ಕೆಲಸ ಮಾಡಬೇಕು, ಹೌದಲ್ವಾ? ಇದು ನನ್ನ ಶಾಸಕ, ಇದು ನನ್ನ ಕೆಲಸ, ಇದು ನಾನು ಮಾಡಲೇಬೇಕು, ಹೌದಲ್ವಾ? ಮಾಡದಿದ್ರೆ ಮಾತ್ರ ನೆಕ್ಸ್ಟ್ ಓಟ್ ಹಾಕ್ತಾರೆ, ಮಾಡಿದ್ರೆ ಮಾತ್ರ ಓಟ್ ಹಾಕ್ತಾರೆ, ಮಾಡದಿದ್ರೆ ಹಾಕಲ್ಲ, ಆಯ್ತಲ್ವಾ? ಇದು ಜನಕ್ಕೆ ಗೊತ್ತಿದ್ದಕ್ಕೆ ಎಂತೆಂಥ ಮಹಾನ್ ಭಾವರೇ ಉಲ್ಟಾ ಪಲ್ಟಾ ಆಗಿದ್ದಾರೆ. ಇದು ನಾನೇ ಲೆಕ್ಕ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.